Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ತರ ದಶಕದಲ್ಲಿ ಅಂದಿನ ಗುಂಡೂರಾವ್ ಸರ್ಕಾರ ಏನು ತಾಲೂಕು ಕಚೇರಿ ಮುಂದೆ ರೈತರು ಶಾಂತಿಯುತವಾಗಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹೋರಾಟ ಮಾಡುತ್ತಿರುವ ಸಮಯದಲ್ಲಿ ಅಂದಿನ ಸರ್ಕಾರ ಗೋಲಿಬಾರು ಮಾಡುವ ಮುಖಾಂತರ ಇಡೀ ರೈತ ಸಂಘಕ್ಕೆ ಜೀವ ತುಂಬಿದಂತಹ ಮಹಾನ್ ನಾಯಕರಲ್ಲಿ ನಮ್ಮ ND Sundaresh ಅವರು ಒಬ್ಬರು ಸಹ. ಅವರ ಇವತ್ತು ನೆನಪಿನ ದಿನಾಚರಣೆಯಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ. ಏನು ಇವತ್ತು ಬಹುರಾಷ್ಟ್ರೀಯ ಕಪಿಮುಷ್ಟಿಯಿಂದ ಕೃಷಿ ಕ್ಷೇತ್ರವನ್ನು ಉಳಿಸಬೇಕು, ಇಲ್ಲವಾದರೆ ಆಹಾರಕ್ಕಾಗಿ ರೈತರಿಂದಲೇ ಮೂರನೇ ಮಹಾಯುದ್ಧ ಸಂಭವಿಸುವಂಥ ಕಾಲ ದೂರವಿಲ್ಲ. ಯಾಕಂದರೆ ಮೊದಲು ಕಾಲದಲ್ಲಿ 120 130 ವರ್ಷ ಬದುಕ್ತಾಯಿದ್ರು. ಇವತ್ತು ಆಧುನಿಕತೆಯಾಗಿ ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳು, ರಸಗೊಬ್ಬರಗಳ ಹೆಚ್ಚಿನ ಹಾವಳಿಯಿಂದ ಇವತ್ತು ಇಡೀ ಭೂಮಿ ಫಲವತ್ತತೆಯನ್ನು ಗಳಿಸಿಕೊಂಡು ನಾವು ಬೆಳೀತಾ ಇರುವಂಥ ಬೆಳೆ ಸಂಪೂರ್ಣವಾಗಿ ವಿಷಕಾರಿಯಾಗಿ ನಮ್ಮ ಆರೋಗ್ಯವನ್ನು ಸಹ ಹದಗೆಡ್ತಾ ಇದೆ. ಇದಕ್ಕೆ ನೇರ ಕಾರಣ ಅಂದರೆ ನಾವೇ. ಯಾಕಂದರೆ ಇವತ್ತು ಕಳೆ ಔಷಧಿ ಉಪಯೋಗಿಸ್ತಾ ಇದ್ದೀವಿ, ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದೀವಿ. ಮಣ್ಣಿನ ಫಲವತ್ತತೆಯನ್ನು ಉಳಿಸಬೇಕಾದ್ರೆ ಕಳೆ ಔಷಧಿಯನ್ನು ನಿಷೇಧ ಮಾಡಬೇಕು. ಅದರ ಜೊತೆಗೆ ನಾವು ಗುಣಮಟ್ಟದ ಆಹಾರವನ್ನು ಉಪಯೋಗಿಸದಿದ್ದರೆ ನಮ್ಮ ಆಯಸ್ಸು 25ರಿಂದ 30 ವರ್ಷಕ್ಕೆ ಬಂದ್ಬಿಟ್ಟಿದೆ. ಯಾಕಂದರೆ ಇವತ್ತು ನೋಡ್ತಾ ಇದ್ದೀವಿ, ಹುಟ್ಟಿದ ಮಕ್ಕಳು ಕೂಡ ಮಧುಮೇಹ ಬರ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಹದಗೆಟ್ಟಿರುವಂಥ ಈ ಕೃಷಿ ಕ್ಷೇತ್ರದ ಮತ್ತು ರಾಸಾಯನಿಕ ಗೊಬ್ಬರಗಳೇ ಕಾರಣದ ಜೊತೆಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸರ್ಕಾರಿ ಆಸ್ತಿಗಳಾದ ಕೆರೆ ಇರ್ಬೋದು, ರಾಜಕಾಲುವೆ ಇರ್ಬೋದು, ಗೋಮಾಳ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಅವುಗಳನ್ನು ಉಳಿಸುವ ಮುಖಾಂತರ ಪರಿಸರವನ್ನು ಉಳಿಸಬೇಕು. ಯಾಕಂದರೆ ಕೆರೆ ಇಲ್ಲದೆ ಅಂದರೆ ಯಾರು ಮಾಡೋದು? ಇವತ್ತು ಬೆಂಗಳೂರು ಭೂಗಳ್ಳರು ಬಂದು ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಅವುಗಳ ನಕಲಿ ದಾಖಲೆ ಸೃಷ್ಟಿ ಮಾಡುವ ದೊಡ್ಡ ದಂಧೆಯ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿದೆ. ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜೊತೆಗೆ ಟಿ ಕುರುಬರಹಳ್ಳಿ ಸರ್ವೆ ನಂಬರ್ 36 ಮತ್ತು 37ರಲ್ಲಿ 2 ವರ್ಷಗಳ ಕಾಲ ಸತತವಾಗಿ ರೈತ ಸಂಘದಿಂದ ಹೋರಾಟ ಮಾಡಿ ಅಲ್ಲಿನ ಕುರಿಗಾಯಿಗಳು ಏನು ಇವತ್ತು 15 ಜನ ಜೈಲು ಕೂಡ ಹೋಗಿಟ್ಟು ಬಂದಿದ್ದಾರೆ. ಅದನ್ನು ಕುರಿಗಾಯಿಗಳಿಗೆ 65 ಎಕರೆ ಮೀಸಲಿಟ್ಟಿದ್ದಾರೆ. ಅದನ್ನು ಯಾವುದೇ ಕಾರಣಕ್ಕೂ ಕರ್ಕಾಸ್ ಕಮಿಟಿ ಮುಖಾಂತರ ಮಂಜೂರು ಮಾಡಬಾರ್ದಂತೇಳಿ ಒತ್ತಾಯ ಮಾಡುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಿಂದ ಕೃಷಿ ಇಲಾಖೆಯನ್ನು, ಕೃಷಿ ಕ್ಷೇತ್ರವನ್ನು ಉಳಿಸಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.